Welcome to SiddhashreeGK channel. ಈ ಒಂದು ದಿನ ನಾವು ಅತಿ ಮುಖ್ಯವಾದ ವಿಷಯ ಅಂತಂದರೆ ಅನುಗಮನ ಮತ್ತು ನಿಗಮನ ಪದ್ಧತಿ. ಅಂದರೆ ಇಂಗ್ಲೀಷ್ನಲ್ಲಿ ಏನಂತ ಕರಿತೀವಿ ಅಂದರೆ ಇಂಡಕ್ಟಿವ್ ಮೆಥಡ್ ಮತ್ತು ಡಿಡಕ್ಟಿವ್ ಮೆಥಡ್. ಈ ಒಂದು ಪದ್ಧತಿಯ ಪದ್ಧತಿಯು ಎಲ್ಲ ಒಂದು ಬೋಷಣ ಬೋಧನಾ ಪದ್ಧತಿಗಳಿಗೆ ಅತಿ ಮುಖ್ಯವಾದ ಆಗಿದೆ ಅಂತಲೇ ಹೇಳ್ಬೋದು. ಅಂದರೆ ಕನ್ನಡ, ಇಂಗ್ಲೀಷ್, ಹಿಂದಿ ಮತ್ತು ಇಂಗ್ಲೀಷ್, ಗಣಿತ ಮತ್ತು ವಿಜ್ಞಾನ ಎಲ್ಲ ಬೋಧನಾ ಶಾಸ್ತ್ರಕ್ಕೂ ಈ ಒಂದು ಪದ್ಧತಿಯ ಮೇಲೆ ಪ್ರಶ್ನೆಗಳು ಬರ್ತವೆ. ಹಾಗಾಗಿ ಎಲ್ಲರೂ ಇದನ್ನು ಗಮನವಿಟ್ಟು ನೋಟ್ ಮಾಡ್ಕೊಳ್ಳಿ. ಮತ್ತು ಯಾರ್ಯಾರು ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಿ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಮೊದಲನೇದಾಗಿ ಅನುಗಮನ. ಅನುಗಮನ ಮೆಥಡ್ಗೆ ಇಂಗ್ಲೀಷ್ನಲ್ಲಿ ಏನಂತ ಕರಿತೀವಿ ಅಂತಂದರೆ ಇಂಡಕ್ಟಿವ್ ಮೆಥಡು, ನಿಗಮನಕ್ಕೆ ಡಿಡಕ್ಟಿವ್ ಮೆಥಡ್ ಅಂತ ಕರಿತೀವಿ. ಮೊದಲನೇದಾಗಿ ಮೊದಲನೇ ಪಾಯಿಂಟ್ ಬಂದು ಅನುಗಮನದಲ್ಲಿ ಅನುಗಮನ ಪದ್ಧತಿಯು ಉದಾಹರಣೆಗಳ ಮೂಲಕ ಗೊತ್ತಿರುವ ವಿಷಯ ವಿಷಯಗಳ ಮೂಲಕ ಸೂತ್ರ ಅಥವಾ ನಿಯಮದ ಕಡೆ ಸಾಗುತ್ತದೆ. ಅಂತಂದರೆ ಇಲ್ಲಿ ಉದಾಹರಣೆಯಿಂದ ನಿಯಮದ ಕಡೆಗೆ ಸಾಗುತ್ತದೆ. ಯಾವುದು? ಅನುಗಮನ ಪದ್ಧತಿ. ಅದು ಅದೇ ರೀತಿ ನಿಗಮನ ಪದ್ಧತಿ ಅನುಗಮನ ಪದ್ಧತಿಯ ಉಲ್ಟಾ ಅಂತಲೇ ಹೇಳ್ಬೋದು. ಅಂದರೆ ಇಲ್ಲಿ ಇದು ಸೂತ್ರ ಅಥವಾ ನಿಯಮ ತಿಳಿದು ವಿಷಯಗಳ ಮೂಲಕ ಉದಾಹರಣೆ ಕಡೆಗೆ ಹೋಗುತ್ತದೆ. ಅಂದರೆ ಇಲ್ಲಿ ನಿಯಮದಿಂದ ಉದಾಹರಣೆ, ಅನುಗಮದಲ್ಲಿ ಉದಾಹರಣೆಯಿಂದ ನಿಯಮದ ನಿಯಮದೆಡೆಗೆ. ಅಂದರೆ ನಾವು ಈ ಅನುಗಮನ ಪದ್ಧತಿಯನ್ನು, ಈ ಒಂದು ಪದ್ಧತಿಯನ್ನು ನಾವು ಮಕ್ಕ ಶಾಲಾ ಶಿಕ್ಷ ಶಿಕ್ಷಕರು ಅಳವಡಿಸ್ಕೊಳ್ಬೇಕು. ಯಾವುದು? ಅನುಗಮನ ಪದ್ಧತಿ. ಯಾಕಂದರೆ ಯಾವುದೇ ಒಂದು ನಾವು ಬೋಧನಾ ಪದ್ಧತಿ ಅಥವಾ ವಿಷಯವನ್ನು ಬೋಧಿಸುವಾಗ ಮಕ್ಕಳಿಗೆ ನಾವು ಉದಾಹರಣೆಯಿಂದ ನಿಯಮದ ಕಡೆ ಹೋದಾಗ ಅವ್ರಿಗೆ ಏನಾಗ್ತದೆ ಅಂತಂದರೆ ಉದಾಹರಣೆ ಪರಿಕಲ್ಪನೆಯನ್ನು ತಿಳಿ ತಿಳಿದುಕೊಂಡಾಗ ಅವರು ನಿಯಮವನ್ನು ಆರಾಮವಾಗಿ ಓದ್ ಓದ್ಕೋಬೋದು. ಸೊ ಫಸ್ಟಿಗೆ ನಾವು ನಿಯಮ ಹೇಳ್ದೆವು ಅಂತಂದರೆ ಅವ್ರಿಗೆ ಏನಾಗ್ತದೆ ಅಂತಂದರೆ ಕೊನೆಗೆ ನಾವು ಎಕ್ಸಾಂಪಲ್ಸ್ ಹೇಳ್ದೆವು ಅಂದ್ರೆ ಅವ್ರಿಗೆ ಅಷ್ಟೊಂದು ಎಫೆಕ್ಟಿವ್ ಅನಿಸಲ್ಲ. ಹಾಗಾಗಿ ಒಂದು ಅನುಗಮನ ಪದ್ಧತಿಯು ಅತಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಸೊ ಇದ್ರ ಮೇಲೆ ಭಾಳಷ್ಟು ಸಾರಿ ಟಿ ಇ ಟಿ ಮೇಲೆ ಕ್ವಶನ್ಸ್ ಬಂದವು. ಸೊ ಮೊದಲನೇದಾಗಿ ಅನುಗಮನ ಉದಾಹರಣೆಯಿಂದ ನಿಯಮದೆಡೆಗೆ, ನಿಗಮನ ನಿಯಮದಿಂದ ಉದಾಹರಣೆಯೆಡೆಗೆ ಸಾಗುತ್ತದೆ. ಸೊ ಎರಡನೇ ಪಾಯಿಂಟ್ ಬಂದು ವಿದ್ಯಾರ್ಥಿಗಳ ಆಲೋಚನಾ ಶಕ್ತಿ ಇಲ್ಲಿ ಹೆಚ್ಚಾಗ್ತದೆ ಅಂತಲೇ ಹೇಳ್ಬೋದು. ಯಾಕಲ್ಲಿ ಯಾಕಂತಂದರೆ ಇಲ್ಲಿ ನಾವು ಮೊದಲನೇದಾಗಿ ಮಕ್ಕಳಿಗೆ ಉದಾಹರಣೆಗಳನ್ನು ಹೇಳೋದರಿಂದ ಅವರು ಅವರಲ್ಲಿ ಇನ್ನಷ್ಟು ಕ್ಯೂರಿಯಾಸಿಟಿ ಹುಟ್ಟು ಹುಟ್ಟುತ್ತದೆ ಅಂತಲೇ ಹೇಳ್ಬೋದು. ಅವಾಗ ಅವರ ಶ್ ಆಲೋಚನಾ ಶಕ್ತಿ ಕೂಡ ಹೆಚ್ಚಾಗ್ತದೆ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ವಿದ್ಯಾರ್ಥಿಗಳ ಸ್ಮರಣ ಶಕ್ತಿ ಹೆಚ್ಚಾಗ್ತದೆ ಎಲ್ಲಿ? ನಿಗಮನದಲ್ಲಿ. ಯಾಕಂತಂದರೆ ಇಲ್ಲಿ ನಿಯಮಗಳು ತಿಳ್ಕೊಂಡ ನಂತರ ಅವರು ಉದಾಹರಣೆಗೆ ಹೋಗುವುದರಿಂದ ಇಲ್ಲಿ ಬರೀ ಸ್ಮರಣ ಅಂದರೆ ನೆನ್ಪಿಟ್ಕೊಂಬ ಶಕ್ತಿ ಹೆಚ್ಚಿಸ್ತದೆ ಹೊರತು ಅವರು ಆಲೋಚನೆ ಮಾಡಿ ಏನು ಭೀ ಇಲ್ಲಿ ಹೇಳೋಂಗಿಲ್ಲ. ನೆಕ್ಸ್ಟು ಅನುಗಮನದಲ್ಲಿ ಮೂರನೇ ಪ ಪಾಯಿಂಟ್ ಬಂದು ಕಂಠಪಾಠಕ್ಕೆ ಅವಕಾಶವಿಲ್ಲ. ಯಾಕಂದರೆ ಫಸ್ಟು ಎಕ್ಸಾಂಪಲ್ಸ್ ಹೇಳೋದ್ರಿಂದ ಅವರಲ್ಲಿ ಮೈಂಡ್ನಲ್ಲಿ ಫಿಕ್ಸ್ ಆಗಿರ್ತದೆ ಕಾನ್ಸೆಪ್ಟ್ ಬಗ್ಗೆ. ಸೊ ಹಾಗಾಗಿ ಇಲ್ಲಿ ಕಂಠಪಾಠಕ್ಕೆ ಅವಕಾಶವಿಲ್ಲ.
ಬಟ್ ಇಲ್ಲಿ ನಿಯಮ ನಿಗಮನದಲ್ಲಿ ನಿಯಮಗಳನ್ನು ಹೇಳುವುದರಿಂದ ಫಸ್ಟಿಗೆ ಅವರು ನಿಯಮಗಳು, ಈಗ ಫಾರ್ ಎಕ್ಸಾಂಪಲ್ ನ್ಯೂಟನ್ಸ್ ನಿಯಮಗಳು, ಒಂದನೇ ನಿಯಮ, ಎರಡನೇ ನಿಯಮ, ಮೂರನೇ ನಿಯಮ ಅಲ್ಲ, ಆ ನಿಯಮಗಳು ಫಸ್ಟಿಗೆ ಹೇಳ್ದೇವು ಅಂತಂದ್ರೆ ಅವಾಗ ಏನಾಗ್ತದೆ, ಅವರಿಗೆ ಬರೀ ಬಾಯ್ಹಾಟ್ ಮಾಡ್ತಾರೆ ಹೊರತು ಅಲ್ಲಿ ಅವರು ಯೋಚನೆ ಮಾಡೋಂಗಿಲ್ಲ. ಹಾಗಾಗಿ ಇಲ್ಲಿ ಕಂಠಪಾಠಕ್ಕೆ ಅವಕಾಶವಿದೆ. ಎಲ್ಲಿ? ನಿಗಮನದಲ್ಲಿ. ಮೂರನೇದಲ್ಲಿ ಅನುಗಮನ ಪದ್ಧತಿ ದೀರ್ಘವಾದ ನಿಧಾನವಾದ ವಿಧಾನ. ಅಂದರೆ ಎಕ್ಸಾಂಪಲ್ಸ್ ಹೇಳಿ ಆಮೇಲೆ ನಾವು ನಿಯಮಗಳು ಹೇಳಿದಾಗ ಅದು ಒಂದು ದೀರ್ಘ ಅಂತಲೇ ಹೇಳ್ಬೋದು. ನಿಗಮನದಲ್ಲಿ ಇದು ಒಂದು ಚಿಕ್ಕದಾದ ವೇಗವಾದ ವಿಧಾನ. ಅಂದರೆ ಫಾಸ್ಟ್ ಫಾಸ್ಟಾಗಿ ನಿಯಮ ಹೇಳೋದು, ಎಕ್ಸಾಂಪಲ್ ಹೇಳೋದು, ನಿಯಮ ಹೇಳೋದು, ಎಕ್ಸಾಂಪಲ್, ಈ ರೀತಿಯಾಗಿ ಮಾಡ್ತೀವಿ. ಬಟ್ ಅಲ್ಲಿ ಅನುಗಮನದಲ್ಲಿ ಎಕ್ಸಾಂಪಲ್ಸ್ ಹೇಳಿ ನಿಯಮ ಹೇಳುವುದರಿಂದ ಸ್ವಲ್ಪ ಲೇಟ್ ಆಗ್ತದಂತಲೇ ಹೇಳ್ಬೋದು. ಮತ್ತು ಸ್ ಅನುಗಮನದಲ್ಲಿ ಸೂತ್ರ ರಚನೆ ಮಾಡುವಾಗ ಮಧ್ಯದಲ್ಲಿ ಕೆಲವು ವಿದ್ಯಾರ್ಥಿಗಳನ್ನು ವಿದ್ಯಾರ್ಥಿ ಮರೆತರೆ ಸ್ವತಂತ್ರವಾಗಿ ಸಾಮರ್ಥ್ಯವನ್ನು ಪಡೆಯುವನು. ಅಂದರೆ ಅನುಗಮನದಲ್ಲಿ ಈ ಒಂದು ಸೂತ್ರ ರಚನೆ ಮಾಡುವಾಗ ಮಾಡುವಾಗ ಕೆಲವು ಹಂತದಲ್ಲಿ ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಮರೆ ಮರೆತರು ಅಥವಾ ಸ್ವತಂತ್ರವಾಗಿ ರ ಏನಾದರೂ ನಾವು ಗ್ಯಾಪ್ ಕೊಟ್ಟು ಏನಾರ ಮರ್ತಿದಂಗೆ ಆ್ಯಕ್ಟ್ ಮಾಡಿದಾಗ ಅವ್ರು ಏನು ಹೇಳ್ತಾರೆ, ಇಲ್ಲಿದು ಬರಬೇಕು ಅಂತೇಳಿ ಅವ್ರು ಸ್ವಂತ ಆಲೋಚನೆ ಮಾಡುವ ಕೆಪಾಸಿಟಿಯಲ್ಲಿ ಅನುಗಮನದಲ್ಲಿ ಬರ್ತದೆ. ಅದೇ ರೀತಿ ಇಲ್ಲಿ ಸೂತ್ರ ರಚನೆ ಮಧ್ಯದಲ್ಲಿ ಕೆಲವು ಹಂತಗಳನ್ನು ಮರೆತರೆ ಸ್ವತಂತ್ರವಾಗಿ ರಚಿಸುವ ಸಾಮರ್ಥ್ಯ ಪಡೆಯುವುದಿಲ್ಲ. ಯಾಕಂದರೆ ಇಲ್ಲಿ ನಿಯಮಗಳು ಗಟ್ಟಿ ಮಾಡುವುದರಿಂದ ಅಲ್ಲಿ ಯಾವುದೇ ಒಂದು ಆಲೋಚನಾ ಶಕ್ತಿ ಬೆಳೆಯುವುದಿಲ್ಲ ಅಂತ ಹೇಳ್ಬೋದು. ನೆಕ್ಸ್ಟು ಇಲ್ಲಿ ವಿದ್ಯಾರ್ಥಿಗಳ ಪಾತ್ರ ಹಿರಿದು, ಇಲ್ಲಿ ಶಿಕ್ಷಕರ ಪಾತ್ರ ಹಿರಿದು. ಯಾಕಂತಂದರೆ ಇಲ್ಲಿ ಅನುಗಮನದಲ್ಲಿ ಶಿಕ್ಷಕರು ಎಕ್ಸಾಂಪಲ್ಸ್ ಹೇಳುವುದರಿಂದ ಮಕ್ಕಳಲ್ಲಿ ಇಂಟ್ರೆಸ್ಟ್ ಅಂದರೆ ಆಸಕ್ತಿ ಹೆಚ್ಚಾಗಿ ವಿದ್ಯಾರ್ಥಿಗಳು ಪಾತ್ರಗೊಳ್ಳುವುದರಿಂದ ಅವ್ರ ಪಾತ್ರ ಹೆಚ್ಚಂತಲೇ ಹೇಳ್ಬೋದು. ಇಲ್ಲಿ ಬರೀ ನಿಯಮಗಳು ಹೇಳುವುದು ಯಾರು, ಶಿಕ್ಷಕರ ಪಾತ್ರ ಹೆಚ್ಚಂತ ಹೇಳ್ಬೋದು. ನೆಕ್ಸ್ಟು ಇಲ್ಲಿ ಎಲ್ಲ ಪಠ್ಯ ವಿಷಯಗಳು ಬೋಧಿಸಲಾಗುವುದು ಬೋಧಿಸಲಾಗುವುದಿಲ್ಲ. ಇಲ್ಲಿ ಎಲ್ಲ ಪಠ್ಯ ವಿಷಯಗಳನ್ನು ಬೋಧಿಸಲಾಗುವುದಿಲ್ಲ. ಯಾಕಂತಂದರೆ ಇಲ್ಲಿ ನಾವು ಉದಾಹರಣೆಗಳು ಹೇಳುವುದರಿಂದ ಮಕ್ಕಳಿಗೆ ನಾವು ಓ ವಿಷಯಗಳನ್ನು ಅವರೇ ಓದಿ ಬರುವ ಹಾಗೆ ಮಾಡ್ಬೋದು. ಯಾಕಂದರೆ ನಾವು ಎಲ್ಲ ರೀತಿಯಾಗಿ ಅವರಿಗೆ ಆಲೋಚನಾ ಶಕ್ತಿಯನ್ನು ಬೆಳೆಸಲಿಕ್ಕೆ ಇದು ಹೆಲ್ಪ್ ಮಾಡ್ತದೆ ಅಂತ ಹೇಳ್ಬೋದು. ಬಟ್ ಇಲ್ಲಿ ಎಲ್ಲ ವಿಷಯಗಳನ್ನು ಶಿಕ್ಷಕರೇ ಬೋಧನೆ ವಿಷಯ ಅಂದರೆ ನಿಯಮ ಹೇಳೋದ್ರಿಂದ ಎಲ್ಲರನ್ನೂ ಶಿಕ್ಷಕರೇ ಹೇಳಬೇಕಂತ ಇದು ಒಂದು ಅಂದರೆ ಅಲ್ಲೇ ಶಿಕ್ಷಕರು ಹೇಳಿ ಹೇಳಿ ಅದು ಹ್ಯಾಬಿಟ್ ಆಗಿಬಿಟ್ಟಿರ್ತದೆ. ಮತ್ತು ಇಲ್ಲಿ ವಿದ್ಯಾರ್ಥಿಗಳ ಆಲೋಚನೆ ಕುತೂಹಲ ಅವಶ್ಯಕ. ಇಲ್ಲಿ ಇಲ್ಲಿ ಶ್ ವಿದ್ಯಾರ್ಥಿನ ಪಾಲ್ಗೊಳ್ಳುವುದೇ ಇಲ್ಲ. ಇಲ್ಲಿ ಹೆಚ್ಚಾಗಿ ಶಿಕ್ಷಕನೇ ಅವರೇ ಯೋಚನೆ ಮಾಡುವುದು, ಅವ್ರದ್ದೇ ಕುತೂಹಲ, ಅವ್ರದ್ದೇ ಆಸಕ್ತಿನೇ ಹೆಚ್ಚಂತ ಹೇಳ್ಬೋದು. ಮತ್ತು ಇಲ್ಲಿ ಆರಂಭಿಕ ಪ್ರಾರಂಭಿಕ ಹಂತಗಳು ಕುತೂಹಲವಾಗಿರ್ತವೆ. ಇಲ್ಲಿ ಅಂದರೆ ಮಧ್ಯಭಾಗದ ಹಂತಗಳು ಕುತೂಹಲವಾಗಿರ್ತವೆ. ಯಾಕಂದ್ರೆ ಅಲ್ಲಿ ಶಿಕ್ಷಕನು ನಿಯಮಗಳು ಹೇಳುವುದರಿಂದ ವಿದ್ಯಾರ್ಥಿಗಳು ಉದಾಹರಣೆಗಳು ಹೇಳುವಾಗ ಇವರ ಪಾತ್ರ ಹೆಚ್ಚಿರ್ತದೆ. ನೆಕ್ಸ್ಟ್ ಇಲ್ಲಿ ಎಲ್ಲ ಶಿಕ್ಷಕರು ಬೋಧಿಸಲು ಸಾಧ್ಯವಿಲ್ಲ. ಎಲ್ಲ ಅಂದರೆ ಮಕ್ಕಳಿಗೆ ಎಲ್ಲನೇ ಶಿಕ್ಷಕರು ಹೇಳಬೇಕಂತೇನಿಲ್ಲ, ವಿದ್ಯಾರ್ಥಿಗಳು ಕೂಡ ಇದರಲ್ಲಿ ಭಾಗಿಯಾಗ್ಬೋದು ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ಎಲ್ಲ ಶಿಕ್ಷಕರು ಬೋಧಿಸಬಹುದು. ಅಂದ್ರೆ ಅನುಗಮನ ಎಲ್ಲ ಶಿಕ್ಷಕರಿಗೆ ಬೋಧಿಸಲು ಸಾಧ್ಯವಿಲ್ಲ. ಅಂದ್ರೆ ಎಲ್ಲರೂ ಎಕ್ಸಾಂಪಲ್ ತಗೊಂಡು ಮಕ್ಕಳಿಗೆ ಮೋಟಿವೇಶನ್ ಮಾಡೋದ್ರಿಂದ ಎಲ್ ಇದು ಎಲ್ಲರಿಗೂ ಕ ಬೋಧಿಸಿ ಬೋಧಿಸಲಿಕ್ಕೆ ಆಗಂಗಿಲ್ಲ. ಬಟ್ ನಿಯಮದಿಂದ ಹೋಗುವಾಗ ಇದು ಎಲ್ಲರಿಗೂ ಅನ್ವಯವಾಗ್ತದೆ. ಬಟ್ ಅನುಗಮನ ಕೆಲವೊಬ್ರಿಗೆ ಮಾತ್ರ ಅನ್ವಯ ಆಗ್ತದೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಅನುಗಮನ ನಿಗಮನ ಪದ್ಧತಿಯು ಹೆಚ್ಚಾಗಿ ಇದರ ಮ್ಯಾಲ ಉದಾಹರಣೆಯಿಂದ ನಿಯಮದ ಎಡೆಗೆ ಯಾವ ಒಂದು ಪದ್ಧತಿ ಅಂತ ಕ್ವಶನ್ಸ್ ಬಂದವ. ಮತ್ತು ನಿಯಮದಿಂದ ಉದಾಹರಣೆ, ನಿಯಮ ಮೀನ್ಸ್ ನಿಗಮನ ನೆನಪಿಟ್ಕೋಬೋದು ಈಸಿಯಾಗಿ. ಸೊ ಇದು ಒಂದು ಅನುಗಮನ ಪದ್ಧತಿ ಮತ್ತು ನಿಗಮನ ಪದ್ಧತಿ. ನಿಮ್ಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.